ಅಕ್ಕ, ನಿಮ್ಮ ಹೆಸರು?
ಸಿಂಚನ ಅಂತ ಸರ್.
ಏನು ಮಾಡ್ಕೊಂಡಿದ್ದೀರಾ?
Sir, house wife.
ಇದೇ ಊರವರಾ?
ಹಾಂ, ಇದೇ ಊರು ಸರ್.
ಓಕೆ, ಈ ಸಲ ಎಲೆಕ್ಷನಲ್ಲಿ ಯಾರು ವೋಟ್ ಮಾಡ್ತಾ ಇದ್ದೀರಾ?
ಸರ್, ನಮ್ಮದು B J P sir.
ಹೇಳಿ. B J P. ಯಾಕಮ್ಮ ಬಿ ಜೆ ಪಿಗೆ?
ಸರ್, ಅಂದರೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ ಸರ್.
ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹಾಂ ಸರ್.
ಓಕೆ, ನಿಮ್ಮ vote?
Sir, B J P.
ಏನು ಮಾಡ್ಕೊಂಡಿದ್ದೀರಾ?
ನಾವು ವಯಸ್ಸು.
House wife. ಇದೇ ಸ್ಥಳೀಯರಾ?
ಹಾಂ, ನಾವು ಚೆನ್ನ ಶಿವಮೊಗ್ಗ ನಮ್ಮದು.
ಶಿವಮೊಗ್ಗ. ಓಕೆ, ಈ ಸಲ ಓಟ್ ಯಾರಿಗೆ ನಿಮ್ಮದು?
ನಮ್ಮದು B J P.
B J ಪಿಗೆ. ಯಾಕೆ ಬಿ ಜೆ ಪಿಗೆ?
ಬಿ ಜೆ ಪಿನೇ ತುಂಬ ಹೆಲ್ಪ್ ಮಾಡಿದೆ. ಕಾಂಗ್ರೆಸ್ ಅಂದರೆ ಏನು ಇದು ಮಾಡಿದೆ? ಬರೇ ಫ್ರೀ ಫ್ರೀ ಅಂದು ಮತ್ತು ಜನರ ಮೇಲೆ ಹಾಕ್ತಿದ್ದಾರೆ.
ಜನರ ಮೇಲೆ ಹಾಕ್ತಾ ಇದ್ದಾರೆ.
ಹ್ಞೂ.
ಫ್ರೀ ಗ್ಯಾರಂಟಿ ಎಲ್ಲ ಜನರ ಮೇಲೆ ಹಾಕ್ತಾ ಇದ್ದಾರೆ. ಓಕೆ, ನಿಮ್ಗೆ ಯಾವ ಗ್ಯಾರಂಟಿ ಬೇಕು?
<laughs> ಬಿ ಜೆ ಪಿನೇ.
B J P guarantee.
ಹ್ಞೂ.
ನಾವು ಶಾಂತಮ್ಮ ರೀ.
ಶಾಂತಮ್ಮ, ಏನು ಮಾಡ್ಕೊಂಡಿದ್ರಿ?
ನಾವು ಕೂಲಿ ಕೆಲಸ ಮಾಡ್ತೇವೆ.
ಕೂಲಿ ಕೆಲಸ ಮಾಡ್ತೀರಾ. ಈ ಸಲ ಯಾರಿಗೆ ಓಟ್ ಹಾಕ್ತೀರಾ?
B J P.
B J ಪಿಗೆ ಹಾಕ್ತೀರಿ? ಮೋದಿ ತಾತಗೆ ಹಾಕ್ತೀರಿ?
ಹ್ಞೂ ರೀ.
ರೇಖಾ, ಏನು ಮಾಡ್ಕೊಂಡಿದ್ರಿ?
ಹೊಲ ಕೆಲಸ ಮಾಡ್ತೇವೆ.
ಅಂದ್ರೆ ಕೂಲಿ ಕೆಲಸ. ಓಕೆ, ಈ ಸಲ ಓಟ್ ಯಾರಿಗೆ ನಿಮ್ಮದು?
ಬಿ ಜೆ ಪಿ ರೀ.
ಬಿ ಜೆ ಪಿಗೆ. ಯಾಕೆ ಬಿ ಜೆ ಪಿಗೆ ರೀ? ಚೆನ್ನಾಗಿ ಕೆಲಸ ಮಾಡಿದಾರಾ, ಅದಕ್ಕೆ ಬಿ ಜೆ ಪಿಗಾ?
ಹ್ಞೂ ರೀ.
ಓಕೆ.
ಭಾರತಮ್ಮ.
ಭಾರತ ಏನು ಮಾಡ್ಕೊಂಡಿದ್ರಿ?
ಏನಿಲ್ಲ, ಕೂಲಿ ಕೆಲಸ ಮಾಡೋದು.
ನೀವು ಕೂಲಿ ಕೆಲಸ ಮಾಡ್ಕೊಂಡಿದ್ದೀರಾ.
ಹಾಂ.
ಈ ಸಲ ಯಾರಿಗೆ ಓಟು?
ಬಿ ಜೆ ಪಿಗೆ ಹಾಕೋದು ನಾವು.
ಬಿ ಜೆ ಪಿಗೆ ಹಾಕೋದು. ಯಾಕೆ ಬಿ ಜೆ ಪಿಗೆ?
ಅದು ನಮ್ಗೆ ಆಸ್ಕರ.